ಅವತ್ತು ದೇವ್ರನ್ನ ಹೇಳಿದಲ್ಲಿ ಸರ್ಗೋಗ್ತೀರಿ ಇವತ್ತು ಸಂವಿಧಾನದಲ್ಲಿ ಬಂದಿರ್ತಕ್ಕಂಥ ಇವ್ರು ದೇವ್ರ ಜಪ ಮಾಡ್ತಿರ್ತಾರೆ ಇವತ್ತು ಅನೇಕ ನಮ್ಮ ಭಕ್ತರು ಶಬರಿಮಲೆಗೆ ಹೋಗ್ತಾರೆ ಸಂವಿಧಾನ ಏನಿಸುತ್ತೆ ಸಂವಿಧಾನದಲ್ಲಿ ತಗೊಂಡ್ಬರ್ಬೇಕು ಅಮಿತ್ ಶಾ ಅವರು ಹೇಳಿರುವುದು ಅಮಾನ ಮಾಡಿದ್ರು ಅದರ ಪ್ರತಿಭಟನೆ ಮಾಡಿ ಅದ್ರ ಬಗ್ಗೆ ನಾವು ಏನಿದು ಮೂರು ತಿಂಗಳಲ್ಲಿ ಅಮೇಷ ಮೂರು ತಿಂಗಳಲ್ಲಿ ಅನೇಷಣೆ ಬೇಕೆ ಬೇಕೆ ಅನೇಕ ಆಗಿರ್ತಾರೆ ಅಂಡ್ ಇವತ್ತು ಒಬ್ಬ ಹೆಣ್ಮಗು ನಾನು ತಹಸೀಲ್ದಾರ್ ಆಗಿ ಇಲ್ಲಿ ಜಾಬ್ಗೆ ಕೆ ಎಸ್ ಯುಗ ಅಂತ ಸೆಲೆಕ್ಟ್ ಆಗಿರೋದಕ್ಕೆ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಎಷ್ಟೋ ಇದೆ ಅವರು ಸಮಾನತೆಗಾಗ್ಲಿ ಹೆಣ್ಮಕ್ಳು ಮುಂದೆ ಬರ್ಬೇಕು ಅನ್ನೋದಕ್ಕಾಗ್ಲಿ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಆಗಿರ್ತಾರೆ ಅಂತವ್ರ ಯಾರೇ ಅವಹೇಳನಕಾರಿ ಆಗಿ ಮಾತಾಡೋ ಮಾತಾಡಬಾರ್ದು ಅಷ್ಟೊಂದು ಕೊಡುಗೆ ನಾವು ದೇಶ ಕೊಟ್ಟಿರೋ ಮರಿಬಾರ್ದು ಅವಹೇಳನಕಾರಿ ಅಷ್ಟು ಸತ್ಯವಾಗಿರ್ತದೆ ಯಾರು ಬದಲಾಯಿಸಬೇಕು ಸಂದರ್ಭದಲ್ಲಿ ಕರೆಸಿ ಬರಲಿಲ್ಲ ಇವತ್ತು ಅನೇಕ ವರ್ಷಗಳಿಂದ ಸಾವಿರಾರು ಹೋರಾಟ ಮಾಡ್ಕೊಂಡು ಬಂದು ಒಂದು ಕಾನೂನಿನಲ್ಲಿರ್ತಕ್ಕಂಥ ದಲಿತರಿಗೆ ಗಮನ ಮಾಡ್ತಕ್ಕಂಥ ಕೆಲಸ ಬಿಜೆಪಿ ಉಂಡಾರ ಮಾಡ್ತಾ ಇದೆ ನಾವು ಯಾವತ್ತು ಇನ್ನೊಬ್ಬರ ಪಿಕ್ಷೆಯಲ್ಲಿ ಬೇರ್ತಾ ಇಲ್ಲ ಅಂಬೇಡ್ಕರ್ ತೀರ್ಮಾನ ಮಾಡಿರ್ತಕ್ಕಂಥ ನಾವು ಅವರು ಅಂಬೇಡ್ಕರ್ ಕೊಟ್ಟು ವಾಸದಾದ್ರೂ ಇವತ್ತು ನಾವು ಬಂದಿದ್ದೀವಿ ನಿಮ್ಗೆ ಏನಾದ್ರೂ ಮಾನ ಮರಿ ಇವತ್ತು ನೀವು ಸಂವಿಧಾನ ಪೀಠಕ್ಕೆ ಮೇಲೆ ಪ್ರಮಾಣ ಮಾಡಿ ಯಾರಿಗೂ ಅಂಜೋದಿಲ್ಲ ಯಾರಿಗೂ ಭಯ ಪಡಲ್ಲ ರಾಗನಾಮ ಹೇಳಿಲ್ಲ ಅಂತ ಪ್ರಮಾಣ ಮಾಡಿ ಮಂತ್ರಿಗಳಿಗೆ ನೀವು ನಿಮ್ಗೆ ಏನಾದ್ರೂ ಮಾನ ದಯವಿಟ್ಟು ಪರಿಪಾಲನೆ ಮಾಡ್ತಕ್ಕಂಥ ನಿಮ್ಮಂತ ನೂರಾರು ಮಂದಿಗಳು ಬರ್ತಾರೆ ಪರಿಪಾಲನೆ ಮಾಡ್ತಾರೆ ಅಂತೇಳಿ ಇವತ್ತು ಏನು ಇಷ್ಟೊತ್ತು ನಾವು ಪ್ರತಿಭಟನೆ ಶಾಂತ ಮಾಡ್ತಾ ಇದ್ದೀವಿ ಅದಕ್ಕೆ ಬಂದಿರ್ತಕ್ಕಂಥ ನಮ್ಮ ಸ್ವಾಗತ ಅನುಭವಿಸ್ತಾ ಈಗ ನಮ್ಮ ಆರ್ ಸುರೇಶ್ ಅವರು ಮಾತಾಡ್ತಾರೆ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೆನೆಯನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಕಳೆದ ಹದಿನೆಂಟನೇ ತಾರೀಕು ಸಂಸತ್ನಲ್ಲಿ ಏನು ಗೃಹಮಂತ್ರಿಗಳಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಚರ್ಚೆ ಮಾಡುವಾಗ ಏನು ಹೇಳ್ತಾರೆ ಅಂದರೆ ಯಾರು ಅಂಬೇಡ್ಕರ್ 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 ಅಂತ ಸುಮಾರು ಸಾರಿ ಹೇಳಿ ಅವರಿಗೆ ಅವಮಾನ ಮಾಡಿರ್ತಾರೆ ಅದರ ವಿರುದ್ಧ ಇವತ್ತು ನಾವು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಅವರ ಒಂದು ಭಾವಚಿತ್ರವನ್ನು ಸುಡುವ ಮುಖಾಂತರ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಇವತ್ತು ಅಂಬೇಡ್ಕರ್ ಬಗ್ಗೆ ಕಂಡು ಮಾಡಿರ್ತಕ್ಕಂಥ ಆ ಅಮಿತ್ ಶರ್ ಅವರು ಏನಿದ್ದಾರೆ ಅವರು ಗುಜರಾತ್ ಸರ್ಕಾರದಲ್ಲಿದ್ದಾಗ ಒಂದು ಕಮ್ರಲ್ ಮಕ್ಕದ್ದಮ್ಮೆ ಅವರ ಮೇಲೆ ಬಿದ್ದಾಗ ಆ ಒಂದು ಗಡಿಪಾರಾಗಿರ್ತಾರೆ ಅವರು ಗಡಿಪಾರಾಗಿ ಸುಮಾರು ವರ್ಷಗಳು ಅವರು ಆ ಒಂದು ರಾಜ್ಯವನ್ನು ಬಿಟ್ಟು ಹೊರರಾಜ್ಯಗಳಲ್ಲಿ ವಾಸ ಮಾಡಿರ್ತಕ್ಕಂಥ ಕಳ್ಳ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಸಂವಿಧಾನವನ್ನು ಅವಮಾನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿ ಇವತ್ತು ಅವರ ಒಂದು ಏನು ನೈತಿಕತೆ ಇದೆ ಆ ಒಂದು ಗೃಹ ಮಂತ್ರಿಯಿಂದ ಅವರನ್ನು ವಜಾ ಮಾಡಬೇಕು ದೇಶದ ಇವತ್ತು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡತಕ್ಕಂಥ ಅಮಿತ್ ಶಾ ಅವರ ಮೇಲೆ ದೇಶ ದ್ರೋಹಿ ಕೇಸ್ ಹಾಕಿ ಅವರವನ್ನು ಮಂದಿಸಿ ಅವರ ಒಂದು ಸಚಿವ ಸಂಪುಟದಿಂದ ವಜಾ ಹೇಳಿ ಇವತ್ತು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒತ್ತಾಯಿಸ್ತಾ ಇದ್ದೀವಿ ಇವತ್ತು ಒಬ್ಬ ಅನಂತ ನಾಯಕು ಆ ಒಬ್ಬ ದಡ್ಡ ಹೇಳ್ತಾನೆ ಹಿಂದೆ ಒಂದು ಮಾತಾಡುವ ಸಭೆಯಲ್ಲಿ ನಾವು ಬಂದಿರತಕ್ಕಂಥದ್ದು ಸಂವಿಧಾನ ಬದಲಾವಣೆ ಮಾಡೋಕ್ಕಂತ ಬಂದಿರ್ತೀವಿ ಅಂತೇಳಿ ಒಂದು ಒಬ್ಬ ಒಬ್ಬರು ಮಾತಾಡಿದ್ರೆ ಇನ್ನೊಬ್ಬರು ನಾಯಕ ಬಿ ಜೆ ಪಿ ನಾಯಕರು ಹೇಳ್ತಾರೆ ಸಂವಿಧಾನ ಬರೆದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ ಆವತ್ತು ಏನು ಗರುಡ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನೆಹರು ಪ್ರಧಾನಮಂತ್ರಿಗಳಾಗಿರ್ತಾರೆ ರಾಜೇಂದ್ರ ಆ ಗವರ್ನರ್ ಆಗಿರ್ತಾರೆ ಅವರ ಒಂದು ಸಮ್ಮುಖದಲ್ಲಿ ಬರೆತಕ್ಕಂಥ ಕರುಡು ಸಮಿತಿನೇ ಅವಮಾನ ಮಾಡ್ತಕ್ಕಂಥ ಇವತ್ತು ಇವರ ನೈತಿಕತೆ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ಹಕ್ಕು ಒಬ್ಬ ಈ ನೀಚ ಕೂತ್ಯ ಅಮಿತ್ ಶರವನ್ನ ದೇಶ ದ್ರೋಹಿ ಕಡೆ ಬಂಧಿಸಿ ಅವ್ರನ್ನ ವಜಾ ಮಾಡಬೇಕಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ